Hi, hello guys, welcome back to my YouTube channel Ashwini Dinesh 143 YouTube channel. So ನಾಳೆ ಸೆಪ್ಟೆಂಬರ್ 7, 2025 ಚಂದ್ರಗ್ರಹಣ, ಈ ವರ್ಷದ ಕೊನೆಯ ಚಂದ್ರಗ್ರಹಣ. ಸೂರ್ಯಗ್ರಹಣನೇ ಆಗಿರಲಿ, ಚಂದ್ರಗ್ರಹಣನೇ ಆಗಿರಲಿ, ಹಿಂದೂ ಸಂಪ್ರದಾಯದಲ್ಲಿ ಇದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಆಹಾರ ಸೇವಿಸುವುದು, ಅಡುಗೆ ಮಾಡುವುದು ಮತ್ತು ಧಾರ್ಮಿಕ ಆಚರಣೆಗಳಂತಹ ಚಟುವಟಿಕೆಗಳನ್ನು ತಪ್ಪಿಸಲಾಗುತ್ತದೆ. ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ತುಂಬಾ ಹುಷಾರಾಗಿರಬೇಕು. ಗ್ರಹಣವು ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಹೇಳಲಾಗುತ್ತದೆ. ಅದಕ್ಕೋಸ್ಕರ ಗರ್ಭಿಣಿ ಸ್ತ್ರೀಯರು ತುಂಬಾ ಹುಷಾರಾಗಿ ಇರಬೇಕು. ಗ್ರಹಣದ ಸಮಯದಲ್ಲಿ ತರಕಾರಿಯನ್ನು ಕಟ್ ಮಾಡೋದಾಗಿರ್ಬೋದು ಅಥವಾ ಕಟ್ಟಿಗೆಯನ್ನು ಮುರಿಯುವುದಾಗಿರ್ಬೋದು, ಈ ಥರ ಯಾವ ಕೆಲಸನೂ ಮಾಡಬಾರ್ದು ಅಂತ ನಮ್ಮ ಅತ್ತೆ ಹಾಗೂ ನಮ್ಮಮ್ಮ ನನಗೆ ಹೇಳ್ತಾ ಇದ್ದರು. ಗ್ರಹಣದ ಸಮಯದಲ್ಲಿ ವಿಗ್ರಹಗಳು ಅಥವಾ ಪವಿತ್ರ ವಸ್ತುಗಳನ್ನು ಕೂಡ ಮುಟ್ಟಬಾರ್ದು. ಗ್ರಹಣದ ಸಮಯದಲ್ಲಿ ಧ್ಯಾನ ಮತ್ತು ಮಂತ್ರವನ್ನು ಪಠಣೆ ಮಾಡಬೇಕು, ಆಧ್ಯಾತ್ಮಿಕ ಗ್ರಂಥಗಳನ್ನು ಓದಬೇಕು. ಈ ಗ್ರಹಣವು ಈ ವರ್ಷದ ಕೊನೆಯ ಚಂದ್ರಗ್ರಹಣವಾಗಿದೆ. ಇದು ಭಾರತದ ಮೇಲೂ ಪ್ರಭಾವವನ್ನು ಬೀರಿದೆ. ಈ ವರ್ಷದ ಎರಡನೇ ಹಾಗೂ ಕೊನೆಯ ಚಂದ್ರಗ್ರಹಣ. ಈ ಚಂದ್ರಗ್ರಹಣವು ಸಂಪೂರ್ಣವಾಗಿ ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದನ್ನು ಬ್ಲಡ್ ಮೂನ್ ಎಂದು ಸಹ ಕರೆಯುತ್ತಾರೆ. ಈ ವರ್ಷದ ಕೊನೆಯ ಚಂದ್ರಗ್ರಹಣವು ಭಾರತದಲ್ಲಿಯೂ ಗೋಚರಿಸಲಿದೆ. ಗ್ರಹಣದ ಸಮಯ ಸೆಪ್ಟೆಂಬರ್ 7ರ ಭಾನುವಾರ ರಾತ್ರಿ 9:58ಕ್ಕೆ ಸಂಭವಿಸುತ್ತದೆ. ಸೆಪ್ಟೆಂಬರ್ 8ರ ರಾತ್ರಿ 1:26ಕ್ಕೆ ಕೊನೆಗೊಳ್ಳುತ್ತದೆ. ಸೊ ಗರ್ಭಿಣಿ ಮಹಿಳೆಯರು ಸ್ವಲ್ಪ ಹುಷಾರಾಗಿರಬೇಕು. ಇದು ಭಾರತದಲ್ಲಿಯೂ ಗೋಚರಿಸುವುದರಿಂದ ಹೊರಗಡೆ ಎಲ್ಲೂ ಹೋಗೋಕ್ಕೂ ಹೋಗಬಾರ್ದು. ನೀವು ಮನೆ ಒಳಗಡೆನೇ ಇರೋದು ತುಂಬಾ ಒಳ್ಳೆಯದು. ನೀವು ಗ್ರಹಣ ರಾತ್ರಿ 9:58ಕ್ಕೆ ಹಿಂಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ನೀವು ಒಂದು 15 ನಿಮಿಷ ಮುಂಚೆನೇ ಊಟ ಎಲ್ಲ ಮುಗಿಸ್ಕೊಂಡು ಕೂತ್ಕೊಳ್ಳೋದು ಒಳ್ಳೆಯದು. ಇದು ರಾತ್ರಿ ಬಂದಿರೋದ್ರಿಂದ ಏನೂ ಕೂಡ ಸಹ ತೊಂದರೆ ಇಲ್ಲ. ಏನಕ್ಕಂದರೆ ರಾತ್ರಿ ಹೊತ್ತು ಮಲಗಿರೋದ್ರಿಂದ ಇದರಿಂದ ಯಾವುದೇ ರೀತಿಯಾದ ಪರಿಣಾಮ ಬೀಳೋದಿಲ್ಲ. ಆದರೂ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಸೊ ಓಕೆ, ಇಷ್ಟು ಗ್ರಹಣದ ಮಾಹಿತಿ. ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಂದರೆ ತುಂಬ ಜನ ನನ್ನ ವೀಡಿಯೋಸ್ಗಳನ್ನು ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋಸ್ಗಳನ್ನು ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Okay friends, take care, bye bye.